ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ಭಕ್ತರಿಗೆ ಕ್ರಿಸ್ತೇಸುವಿನ ನಾಮದಲ್ಲಿ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ಈ ಸಂದಲ್ಲಿ ನಿಮ್ಮೆಲ್ಲರೊಟ್ಟಿಗೆ ಒಂಬತ್ತನೆಯ ಕ್ರೈಸ್ತಿಯ ಅತಿ ಶ್ರೇಷ್ಠವಾದಂಥ ಮೌಲ್ಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟವುಳ್ಳವನಾಗಿದ್ದೇನೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ ದೇವರ ಮಾತು: ಗ್ರೀಕರಿಗೂ ಇತರ ಜನರಿಗೂ ಜ್ಞಾನಿಗಳಿಗೂ ಮೂಢರಿಗೂ ತೀರಿಸಬೇಕಾದಂಥ ಒಂದು ಋಣ ನನ್ನ ಮೇಲೆ ಅದೇ. ಹೀಗಿರುವುದರಿಂದ ರೋಮಪುರದಲ್ಲಿರುವಂತಹ ನಿಮಗೆ ಸಹ ಸುವಾರ್ತೆಯನ್ನು ಸಾರುವುದಕ್ಕೆ ನಾನಂತೂ ಸಿದ್ಧವಾಗಿದ್ದೇನೆ. ಹೌದು ಪ್ರಿಯರೇ, ತಂದೆಯಾಗಿರುವಂಥ ದೇವರ ಚಿತ್ತವನ್ನು ಯೇಸು ಸ್ವಾಮಿ ನೆರವೇರಿಸಿದರು. ಎಲ್ಲ ಮನುಷ್ಯರ ರಕ್ಷಣೆಯನ್ನು ಹೊಂದಿ ಸತ್ಯದ ಜ್ಞಾನಕ್ಕೆ ಸೇರಬೇಕೆಂಬುದು ದೇವರ ಚಿತ್ತ ಉದ್ದೇಶವಾಗಿದೆ. ಅದನ್ನ ಯೇಸು ಸ್ವಾಮಿ ನೆರವೇರಿಸಿದರು. ಆತನು ಆತ್ಮಗಳನ್ನ ಗೆಲ್ಲುವುದರ ಮೂಲಕವಾಗಿ ಸೇವೆಯನ್ನು ಪ್ರಾರಂಭ ಮಾಡಿ ಆತ್ಮವನ್ನ ಆತನು ಗೆಲ್ಲುವುದರೊಂದಿಗೆ ತನ್ನ ಒಂದು ಆ, ಸೇವೆಯನ್ನು ಮುಗಿಸುವುದನ್ನು ನೋಡ್ತಾ ಇದ್ದೇವೆ. ಹಾಗೆ ಅಪೊಸ್ತಲರು ಕೂಡ ಆ ತಂದೆಯಾಗಿರುವಂತಹ ಅಥವಾ ಯೇಸು ಸ್ವಾಮಿಯ ಮಹಾಆಜ್ಞೆಯನ್ನ ಅವರು ನೆರವೇರಿಸಿದರು ಲೋಕದ ಕಟ್ಟ ಕಡೆಯವರೆಗೂ ಹೋಗಿ. ಹಾಗೆಯೇ ಅಪೊಸ್ ಹಾಗೆಯೇ ಆ ಭಕ್ತನಾಗಿರುವಂತಹ ಪೌಲನು ಸಹ ಆತನು ಹೇಳ್ತಾ ಇರುವಂತ ಒಂದು ಮಾತೇನಂತಂದ್ರೆ, ಆ ತೀರಿಸಬೇಕಾ ಎಲ್ಲರಿಗೂ ತೀರಿಸಬೇಕಾದಂತಹ ಒಂದು ಋಣ ನನ್ನ ಮೇಲಿದೆ. ಅದೇನೆಂದ್ರೆ ಆ ಸುವಾರ್ತೆ ಅನ್ನುವಂಥ ಒಂದು ಋಣ ಆತನ ಮೇಲೆ ಇತ್ತು. ಆತನು ಕೂಡ ಮೂರು ಸಾರಿ ಪ್ರಯಾಣ ಮಾಡಿ ಆತನು ಪ್ರಪಂಚದಲ್ಲಿ ಆತನು ದೇವರ ಅಥವಾ ಯೇಸು ಸ್ವಾಮಿಯ ಆ ಚಿತ್ತವನ್ನ ಸುವಾರ್ತೆಯನ್ನು ಸಾರೋದ್ರ ಮೂಲಕ ಆತ್ಮನು ಗೆಲ್ಲೋದ್ರ ಮೂಲಕವಾಗಿ ಆತನು ಸೇವೆಯನ್ನು ಮಾಡಿ ತನ್ನ ಓಟವನ್ನು ಕಡೆಗಾಣಿಸಿದನು. ಹಾಗೆ ಇಂದಿನ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಸಹ, ಎಲ್ಲ ಸೇವಕರು, ಸುವಾರ್ತಿಕರು, ದೇವರ ಮಕ್ಕಳಾಗಿರುವಂಥ ನಾವುಗಳು ಕೂಡ ಪ್ರತಿ ದಿವಸ ನಮ್ಮ ಜೀವಿತದಲ್ಲಿ ಆತ್ಮಗಳನ್ನ ಅಥವಾ ಸುವಾರ್ತೆಯನ್ನು ಸಾರುವಂಥದನ್ನ ಆ ನಿಜವಾಗ್ಲೂ ದೇವರು ಬಹಳ ಸಂತೋಷ ಪಡುವಂತನಾಗಿದ್ದಾನೆ. ಈ ಮೌಲ್ಯವನ್ನ ನಾನು, ನನ್ನ ಕುಟುಂಬದವರು, ನಮ್ಮೆಲ್ಲ ಕ್ರೈಸ್ತ ಬಾಂಧವರು ನೆರವೇರಿಸಿ ಆತನ ಮನಸ್ಸನ್ನು ಸಂತೋಷ ಪಡುವಂತ ಒಂದು ಕಾರ್ಯದಲ್ಲಿ ಮುಂದೆ ಸಾಗೋಣ ಎಂಬುದಾಗಿ ಹೇಳುತ್ತಾ ಈ ಮಾತನ್ನು ಮುಗಿಸುವಂತನಾಗಿದ್ದೇನೆ. ಧನ್ಯವಾದಗಳು. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. God bless you.